srikrishnageetha. ಶ್ರೀಕೃಷ್ಣ ಎಂದೊಡನೆ ನಮಗೆ ಹಲವಾರು ಚಿತ್ರಗಳು ನಮ್ಮ ಮನಸ್ಸಿನಲ್ಲಿ ಹಾದು ಹೋಗುತ್ತದೆ. ಶ್ರೀಕೃಷ್ಣನ ಹೆಸರು ರಾಧೆ ಕೃಷ್ಣ, ಕೃಷ್ಣ ಅರ್ಜುನ ಭಗವದ್ಗೀತೆಯೊಡನೆ ಒಂದಾಗಿ ಹೋಗಿದೆ. ಶ್ರೀಕೃಷ್ಣನು ಅವತಾರ ಪುರುಷ, ಮಾನವನಾಗಿ ಬಂದ ಸಾಕ್ಷಾತ್ ಭಗವಂತ. ಪರಮಾತ್ಮನು ಮಾನವರನ್ನು ಸೃಷ್ಟಿಸಿ ಅವನಿಗೆ ಜೀವಿಸುವ ರೀತಿಯನ್ನು ಬೋಧಿಸಿದ್ದಾನೆ. ಅದುವೇ ಭಗವದ್ಗೀತೆ. ಪರಮಾತ್ಮನು ಭೂಮಿಯಲ್ಲಿ ಶ್ರೀಕೃಷ್ಣನಾಗಿ ಹುಟ್ಟಿ ಭಗವದ್ಗೀತೆಯನ್ನು ಮಾನವರೂಪ ಪ್ರತಿಬಿಂಬಿತನಾದ ಅರ್ಜುನನಿಗೆ ಜೀವನ ರೀತಿಯನ್ನು ಬಣ್ಣಿಸಿರುವ ಬಗೆಯನ್ನು ಲೇಖಕರಾದ ತಿ.ನಾ.ರಾಘವೇಂದ್ರರವರು ಶ್ರೀಕೃಷ್ಣಗೀತಾ ಕೃತಿಯಲ್ಲಿ ನಮ್ಮೆಲ್ಲರಿಗೂ ಪರಿಚಯಿಸಿದ್ದಾರೆ. ಶ್ರೀಕೃಷ್ಣನ ಹೆಸರು ಹಿಂದೂ ಧರ್ಮದ ಅವಿಭಾಜ್ಯ ಅಂಗವಾಗಿದೆ. ನಮ್ಮ ಪ್ರತಿಯೊಂದು ಧರ್ಮ, ಅರ್ಥ, ಕಾಮ, ಮೋಕ್ಷಕ್ಕೆ ಶ್ರೀಕೃಷ್ಣನು ಬೋಧಿಸಿದ ಭಗವದ್ಗೀತೆಯು ಹೇಗೆ ಮಾರ್ಗದರ್ಶನವಾಗಿದೆ ಎಂದು ಶ್ರೀಕೃಷ್ಣಗೀತಾ ಕೃತಿಯಲ್ಲಿ ತಿ.ನಾ.ರಾಘವೇಂದ್ರರವರು ಅರ್ಥಗರ್ಭಿತವಾಗಿ ವಿವರಿಸಿದ್ದಾರೆ. ಭಗವದ್ಗೀತೆಯು ಜಗತ್ತಿನ ಅತ್ಯಂತ ಉತ್ಕೃಷ್ಟ ಗ್ರಂಥಗಳಲ್ಲಿ ಮೊದಲನೆಯದು. ನಾವೇ ನಮ್ಮ ಅನುಭವವೆಂಬಂತೆ ಶ್ರೀಕೃಷ್ಣನೇ ಭಗವದ್ಗೀತೆಯ ಮುಂಚಿನ ಅನುಭವಿ ಮತ್ತು ಗುರುವೂ ಸಹ ಆಗಿದ್ದಾನೆ. ಭಗವದ್ಗೀತೆಯಂತಹ ಗ್ರಂಥವು ಶ್ರೀಕೃಷ್ಣನಿಂದ ಹೊರಬರಬೇಕಾದರೆ ಅವನು ವಿಶ್ವಾಧೀಶನಾಗಿರಲೇಬೇಕು. ಆದ್ದರಿಂದಲೇ ಇದನ್ನು ಅವನು ತೋರಿಸಿದ ವಿಶ್ವರೂಪ ದರ್ಶನವು ದೃಢೀಕರಿಸುತ್ತೆಂಬುದನ್ನು ತಿ.ನಾ.ರಾಘವೇಂದ್ರರವರು ಈ ಪುಸ್ತಕದಲ್ಲಿ ಸವಿಸ್ತಾರವಾಗಿ ವರ್ಣಿಸಿದ್ದಾರೆ. ನಾವು ರೋಗ, ಆಸ್ಪತ್ರೆಯನ್ನು ಕುರಿತು ಚಿಂತಿಸಿದರೆ ನಮಗೆ ಅನುಭವವಾಗುವುದು ನೋವು, ಭಯ, ಹಣದ ಖರ್ಚು, ಕಡೆಗೆ ಮರಣ. ಅದೇ ನಮ್ಮ ಯೋಚನೆ ಹಣದ ಬಗೆಗಿದ್ದರೆ ನಮಗೆ ದೊರಕುವುದು ಲೋಭ, ಕ್ಷೋಭೆ ಮತ್ತು ದುರಾಸೆ ಮಾತ್ರ. ಅದೇ ರೀತಿ ನಾವು ಶತ್ರುವನ್ನು ಕುರಿತು ಚಿಂತಿಸಿದರೆ ಕೋಪ, ಹೊಡೆದಾಟ ಮತ್ತು ದ್ವೇಷವನ್ನಷ್ಟೇ ನಮ್ಮ ಸಂಪಾದನೆಯಾಗುವುದು. ಅಧಿಕಾರ ವಿಷಯವನ್ನು ಯೋಚಿಸಿದರೆ ಆತಂಕ, ವ್ಯಾಮೋಹ ಮತ್ತು ಬಂಧನ ಪ್ರಾಪ್ತಿಯಾಗುತ್ತದೆ. ನಮ್ಮ ಚಿತ್ತ ಮಕ್ಕಳ ಕಡೆಗೆ ಕೇಂದ್ರೀಕೃತವಾದಲ್ಲಿ ಅದರ ಫಲಿತಾಂಶ ಆತಂಕ, ವ್ಯಾಮೋಹ ಮತ್ತು ಬಂಧನವಷ್ಟೇ. ಆದರೆ ನಾವುಗಳು ಶ್ರೀಕೃಷ್ಣನ ಕುರಿತು ಚಿಂತಿಸಿದರೆ ಆಟ, ವಿನೋದ, ಸಂಭ್ರಮ, ಯೋಗ, ನಿಷ್ಕರ್ಮ ಯೋಗ ಮುಂತಾದ ಅನೇಕ ಆನಂದಗಳು ನಮಗೆ ಲಭಿಸುತ್ತದೆಂಬುದನ್ನು ತಿ.ನಾ.ರಾಘವೇಂದ್ರರವರು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ನಾವು ಯಾವುದನ್ನು ಮನಸ್ಸಿಗೆ ತಂದುಕೊಳ್ಳದಿದ್ದಲ್ಲಿ ಮಾತ್ರ ನಮಗೆ ಶಾಂತಿ, ಸಮಾಧಾನ ಹಾಗೂ ನೆಮ್ಮದಿ ಎಂಬುದೇ ಶ್ರೀ ಕೃಷ್ಣಗೀತಾ ಕೃತಿಯ ಸಾರ. 456 ಪುಟಗಳ ಈ ಪುಸ್ತಕ ಬೆಂಗಳೂರಿನ ಪ್ರಕೃತಿ ಪ್ರಕಾಶನದ ಮೂಲಕ ನಮ್ಮೆಲ್ಲರಿಗೂ ಲಭ್ಯವಾಗುತ್ತದೆ. ಇದರ ಬೆಲೆ 450 ರೂಪಾಯಿಗಳು.